ನಾವೆಲ್ಲ ಹಿರಿಯ ಗ್ರಾಮಸ್ಥರು ಬೇಡಿಕೆಗೋಸ್ಕರ ಸೊ ನಿಮ್ಮ ಬೇಡಿಕೆ ಏನು ಅಂತ ಹೇಳಿದರೆ, ಯಾವ ಉದ್ದೇಶಕ್ಕೋಸ್ಕರ ಮಾಡ್ತಾ ಇದ್ದೀನಿ ಅಂತ ನಮ್ಗೆ ಮನವರಿಕೆ ಮಾಡಿದರೆ ಅದನ್ನು ನಾವು ನಮ್ಮ ಹೈಯರ್ ಆಫೀಸರ್ಗೆ ಮತ್ತು ಡಿಪಾರ್ಟ್ಮೆಂಟಿಗೆ ತಿಳಿಸಿ ಅದನ್ನು ಬಗೆಹರಿಸೋ ಅಂತ ಏನಾದ್ರು ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೀವಿ ಅಂತ ಹೇಳಿ ನಿಮಗೆ ತಮ್ಮಲ್ಲಿ ಹೇಳ್ತಾ ಇದ್ದೀನಿ ನಾನು. ದಯವಿಟ್ಟು ನಿಮ್ಗೆ ಏನಾದರೂ ಏನು ಅಧಿಕೃತ ದಯವಿಟ್ಟು ನಮಗೆ ಕ್ಲೀನಾಗಿ ಕನ್ವೆ ಮಾಡಿ.
ನಮ್ಮ ಗ್ರಾಮಸ್ಥರ ಪರವಾಗಿ ನಮ್ಮ ಬೇಡಿಕೆ ಇಷ್ಟೇ. ಈಗ ಅಕ್ರಮವಾಗಿ ಏನ್ ಖಾತೆಗಳು ಮಾಡ್ಕೊಂಡಿದ್ರೆ ಆ ಖಾತೆಗಳು ವಜಾ ಆಗಬೇಕು, ರದ್ದಾಗಬೇಕು, ಆಯ್ತಾ? ಮೊದಲನೇದಾಗಿ ಯಾಕೆ ಇದಕ್ಕೆ ಇದಕ್ಕೆ ಸಂಬಂಧಪಟ್ಟಂಗೆ ಈಗಾಗಲೇ ಸಿ ಎಸ್ ಕೂಡ ಲೆಟರ್ ಮಾಡಿದ್ದಾರೆ, ಅದನ್ನ ಅರ್ಜೆಂಟ್ ಆಗಿ ರದ್ದು ಮಾಡಿ ಅಂತ ಹೇಳ್ಬಿಟ್ಟು. ಆ ಸಿ ಎಸ್ ಆದೇಶದ ಮೇರೆಗೆ ನೀವು ಅತಿ ಶೀಘ್ರವಾಗಿ ಫಸ್ಟ್ ಆ ಮೆಂಬರ್ಗಳ ಖಾತೆಗಳನ್ನ ರದ್ದು ಮಾಡಿ. ನಂತರ ಈಗ ರೆವಿನ್ಯೂ ಡಿಪಾರ್ಟ್ಮೆಂಟ್ ಇಂದ ಸರ್ವೇಯರು ಬಂದ್ಬಿಟ್ಟು ಅಳತೆ ಮಾಡಿ ಗಡಿ ಗುರುತಿಸಿ ನಿಮಗೆ ಗ- ನಕ್ಷೆನೂ ಮಾಡಿಕೊಟ್ಟಿದ್ದಾರೆ. ಅದ್ರ ಪ್ರಕಾರ ಆ ಗಡಿ ಏನ್ ಗುರುತಿಸಿರೋ ಅದಕ್ಕೆ ಟ್ರೆಂಚ್ ಹೊಡೆದು ನಿಮ್ಮ ಸ್ವಾಧೀನಕ್ಕೆ ತಗೊಬೇಕು. ಅದರಲ್ಲಿ ಸಮಸ್ಯೆ ಎರಡಿದೆ. ಒಂದು ರೆವಿನ್ಯೂ ಜಾಗ ಎರಡು ಭಾಗದಲ್ಲಿ ಬರುತ್ತೆ, ಆಯ್ತಾ? ಅದಕ್ಕೆ ತಾಲೂಕ್ ತಾಲೂಕ್ ದಂಡಾಧಿಕಾರಿ ನೋಟಿಸ್ ಕೊಡಬೇಕು. ಅದು ಅವ್ರು ಕೊಟ್ಕೊಂತಾರೆ. ಅದು ಹೊರತುಪಡಿಸಿ ಇನ್ನು ಏನ್ ತೊಂಬತ್ತೈದು ಪರ್ಸೆಂಟ್ ಜಾಗ ಇದೆ, ಅದು ಎರಡು ಸೈಡ್ ಕೆರೆ ಬರ್ತವೆ. ಆ ಜಾಗದಲ್ಲಿ ಇಮಿಡಿಯೇಟ್ ಆಗಿ ನೀವು ಟ್ರೆಂಚ್ ಹೊಡೆದು ನಿಮ್ಮ ಸ್ವಾಧೀನಕ್ಕೆ ತಗೊಬೇಕು. ಇದು ನಮ್ಮ ಬೇಡಿಕೆ. ಮತ್ತೆ ಏನ್ ಅಕ್ರಮ ಖಾತೆ ಮಾಡ್ಕೊಂಡಿದ್ರೆ ಇವ್ರುಗಳ ಮೇಲೆ ಕ್ರಿಮಿನಲ್ ಕೇಸು ದಾಖಲಾತಿ ಆಗ್ಬೇಕು.
ಒಂದು ಒಂದು ಸೊ ಅಕ್ರಮವಾಗಿ ಸೃಜನೆ ಆಗಿದೆ ಅಂತ ನಿಮ್ಮ ವಾದ.
ಅಲ್ಲ, ನಿಮ್ಮ ಅಧಿಕಾರಿಗಳು ರೈಟಿಂಗ್ ಕೊಟ್ಟಿರಲ್ವಾ?
ಇರಿ ಇರಿ ಇದನ್ನ ರದ್ದುಪಡಿಸಬೇಕು ಮತ್ತು ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಹಾಕಬೇಕು ಅನ್ನೋದು ನಮ್ಮ ಇದು.
ಹಾ.
ಈಗ ಆಲ್ರೆಡಿ ಇದು ನಮ್ಮ ಡಿಪಾರ್ಟ್ಮೆಂಟ್ ಗಮನಕ್ಕಿದೆ. ಜಿಲ್ಲಾ ಪಂಚಾಯತ್ ಸಿ ಇ ಒ ಸಾಹೇಬರು ನಮ್ಮ ತಾಲೂಕ್ ಪಂಚಾಯತಿಗೆ ಲೆಟ್ರ್ ಮಾಡಿದ್ದಾರೆ, ಡೈರೆಕ್ಷನ್ ಕೊಟ್ಟಿದ್ದಾರೆ. ಈ ಥರ ಅದನ್ನು ಮರುಪರಿಶೀಲನೆ ಮಾಡಿ ಅದನ್ನು ವಜಾ ಮಾಡಲಿಕ್ಕೆ ಕ್ರಮ ಕೈಗೊಳ್ಳಿ ಅಂತ. ಅದರಂತೆ ಇ ಒ ಸಾಹೇಬರು ಇದನ್ನ ತಾಲೂಕ್ ಪಂಚಾಯತ್ ಹಂತದಲ್ಲಿ ಆ, ತಾಲೂಕ್ ಪಂಚಾಯತ್ ಹಂತದಲ್ಲಿ ಕ್ರಮ ಕೈಗೊಳ್ತಾ ಇದ್ದಾರೆ. ಸದ್ಯದಲ್ಲೇ ಅದ್ರ ಬಗ್ಗೆ ಯಾವ್ದಾದ್ರು ಒಂದು ಅಂತಿಮ ತೀರ್ಮಾನ ಸಾಹೇಬರು ಮಾಡ್ತಾರೆ.
ಅಕ್ಕ ಇದು ಸೈಟು ಇದು ಮಾಡ್ಕೊಂಡಿದ್ರು ಅವ್ರಿಗೆ ಈಗ ನೋಟಿಸ್ ಕೊಡೋಕೆ ಯಾಕೆ ಕೊಡ್ಬೇಕು ಅವ್ರಿಗೆ? ಹೋಗ್ಲಿ, ಅವ್ರ ಆಧಾರ ಹೋಗ್ಲಿ, ಅವ್ರ ಆಧಾರ ತಗೊಂಬರಕ್ಕೆ ಹೇಳ್ರಿ.
ಸರ್ ಅದು
ಅವ್ರು ಏನು ಏಳು ಜನ ಅದಾರ, ಅವ್ರ ಆಧಾರ ಕೊಡಕ್ಕೆ ಹೇಳ್ರಿ. ಅವ್ರ ಆಧಾರ ಆಧಾರ ಇಲ್ದಲೆ ನೀವು ಅವ್ರಿಗೆ ನೋಟಿಸ್ ಕೊಟ್ರೆ ಅವ್ರಿಗೆ ನಾಳೆ ಅವ್ರಿಗೆ ಇನ್ನೂ ಅನುಕೂಲ ಮಾಡ್ಕೊಟ್ಟಂಗೆ ಆಗಿತ್ತು.
ಸರ್ ಅದು ತಾಲೂಕ್ ಪಂಚಾಯತ್ ತೀರ್ಮಾನ ಸಾಹೇಬ್ರು ಅಂತ
ಹ್ಞೂ ಸರ್, ಯಾರೇ ಆಗಲಿ ಸರ್, ನಮ್ಮ ನಮ್ಮ ಕಷ್ಟ ನಾವು ಹೇಳ್ಕೊಂತೀವಿ.
ಅಲ್ಲ, ಏನೇ ಇರ್ಬೋದು, ಈಗ ನೀವುಗಳೇ ನಿಮ್ಮ ಒಂದು ತಾಲೂಕ್ ಪಂಚಾಯತಿ ಕಮಿಟಿನೇ ಒಂದು ಟೀಮ್ ಕಮಿಟಿ ಮಾಡಿ ಅವ್ರು ಕಳಿಸಿ ಅವ್ರು ಎನ್ಕ್ವೈರಿ
ಹೌದು ಸರ್, ಹೇಳಿ.
ಹಾಂ,
ಮಾಡಿ ಇದಕ್ಕೆ ಸಂಬಂಧಪಟ್ಟಂಗೆ ಅಕ್ರಮ ನಡೆದಿದೆ ಅಂತ ಹೇಳಿ ರುಜುವಾತಾಗಿ ಇಬ್ರು ಪಿ ಡಿ ಒನ ಸಸ್ಪೆಂಡ್ ಮಾಡಿದ್ದಾರೆ, ಒಬ್ಬ ಪಿ ಡಿ ಒ ವಜನೆ ಮಾಡಿದ್ದಾರೆ, ಮಧುಸೂದನನ್ನ ವಜನೆ ಮಾಡಿದ್ದಾರೆ ಇದಕ್ಕೆ ಸಂಬಂಧಪಟ್ಟಂಗೆ, ಹೌದಲ್ವಾ?
ಹೌದು ಸರ್.
ಸೊ ಹೀಗಿದ್ದು ಮತ್ತೆ ಮೆಂಬರ್ಗಳ ಮೇಲೆ ಅಕ್ರಮವಾಗಿ ಖಾತೆ ಮಾಡ್ಕೊಂಡಿದ್ದಾರೆ ಅಂತೇಳಿ ಬೆಂಗಳೂರು ಪೌರಾಯುಕ್ತರ ಕಚೇರಿ ಒಳಗೆ ಇವ್ರ ಮೇಲೆ ಮೊಕದ್ದಮೆ ನಡೀತಾ ಇದೆ, ಕಾರ್ಯವಾಹಿ ನಡೀತಿದೆ. ಇದು ನಡೀತಿರುವಾಗ ಮಧ್ಯದಲ್ಲಿ ನೀವು ಇವ್ರನ್ನ ಹಿಂಗೆ ನೋಟಿಸ್ ಕೊಡ್ತೀರಾ ನೀವು?
ಸರ್ ಅದು ನೋಟಿಸು ಗ್ರಾಮ ಪಂಚಾಯತಿಯಿಂದ ಕೊಡ್ಲಿಕ್ಕೆ ಬರಲ್ಲ, ಅದು ತಾಲೂಕ್ ಪಂಚಾಯತಿ ತೀರ್ಮಾನ ಸರ್.
ಅಲ್ಲ, ಅದು ಬಾಡಿಗಳು ಬಿಡಿ ಸರ್, ಬಾಡಿಗಳು ಬೇಡ ಬಿಡ್ರಿ, ಹಿರಿಯೂರಿನಲ್ಲೇ ಬಾಡಿಗಳೇ
ಅಲ್ಲ, ಅದಕ್ಕೆ ಅಲ್ವಾ
ಸರ್, ಅವ್ರು
ಬೇಡ.
ಎಲ್ಲ ನೀವು ನೀವು ಬಾಡಿ
ಇವ್ರಿಗೆ ಯಾಕೆ ಬೇಕು?
ಎಂಟು ಜನ ಖಾಲಿ.
ಗಮನಕ್ಕೆ
ಇವ್ರಿಗೆ ಅಲ್ಲ ಸರ್, ಇವ್ರಿಗೆ ಕೇಳದಲ್ಲ ನೀವು ಅವ್ರ ಹೆಂಗ್ ನೀವು ಅದು ಕೊಟ್ರಿ ನೀವು?
ಮಾಡ್ಕೊಂಡಿರಲ್ಲ, ಮಾಡಕ್ ಹೊರಟಿರಲ್ಲ, ಮೂಲ ದಾಖಲಾತಿ ಏನಿದೆ? What is the base documents ಏನಿದೆ ಅವರಿಗೆ?
ಹಾಂ
ಮೂಲ ದಾಖಲಾತಿ ಇಲ್ಲದೆ, ಗ್ರಾಮ ಪಂಚಾಯತಿ ಗಮನಕ್ಕೆ ಇಲ್ದಲೆ, ಬಾಡಿ ಸಾಮಾನ್ಯ ಸಭೆ ತೀರ್ಮಾನ ಆಗಿಲ್ಲ,
ಹಾಂ ಬಾಡಿ ತಿಳಿದಲ್ಲ ನೀವು
ಈಗ
ಗ್ರಾಮ ಸಭೆನೂ ಆಗಿಲ್ಲ,
ಏಕ್ದಮ್
ತಾಲೂಕ್ ಪಂಚಾಯತಿನೇ ಸುಪ್ರೀಂ ಅಂದ್ರೆ ಮತ್ತೆ ಬಾಡಿ ಏನಕ್ಕೆ?
ಯಾವುದು ಆಗದೆ ಬಾಡಿ ಏನಕ್ಕೆ ಬೇಕು?
ಬಾಡಿ ಯಾಕೆ ಬಿಡ್ರಿ. ಅವ್ರು ನಿಮ್ಮ
ಬಾಡಿ ಜನರು
ಬಾಡಿ ಸೂಪರ್ಸೀಡ್ ಮಾಡಿ ಹಾಗಾದ್ರೆ ನಾವು ಹೋರಾಟ
ಇವನ ಬಂದು ಕುತ್ಕೊಳ್ಳಿ ಇಲ್ಲಿ.
ಜನರು ಆಯ್ಕೆ ಮಾಡಿ ಇವ್ರನ್ನ ಕಳಿಸಿದ್ದಾರೆ, ಆಯ್ತಾ?
ಮಾಡ್ತೀವಿ ಊರಿಂದ.
ಒಬ್ಬ ಮೆಂಬರ್ ಅಲ್ಲ ಇಲ್ಲಿ, ಕಂಪ್ಲೀಟ್ ಬಾಡಿ ಕೋರಂ ಇರುವಂತ ಬಾಡಿ ಗಮನಕ್ಕೆ ತರದಲೆ, ಅಧ್ಯಕ್ಷರು ಉಪಾಧ್ಯಕ್ಷರು ಗಮನಕ್ಕೆ ತರದಲೆ ನೀವು ಪಂಚಾಯತಿ ಲೆಟರೇಟ್ ಅನ್ನ ನೀವು ತಾಲೂಕು ಆಫೀಸಿಗೆ ತಗೊಂಡೋಗಿ ಅಲ್ಲೇ ಟೈಪ್ ಮಾಡಿಸಿ ಅಲ್ಲೇ ಸೀಲು ಸಿಗ್ನೇಚರ್ ಹೊಡೆದು ಕೊಡೋದಾದ್ರೆ ಮತ್ತೆ ಇವ್ರು ಏನಕ್ಕೆ ಜನರು ಇವ್ರನ್ನ ಓಟ್ ಹಾಕಿ ಇವ್ರನ್ನ
ಹಾಗಾದ್ರೆ ನೀವು ಸರ್ವಾಧಿಕಾರಿನಾ?
ಬೇಡ ಸರ್, ನಿಮ್ ಅಲ್ಲ, ನಿಮ್
ಗ್ರಾಮ ಪಂಚಾಯತಿ ಕಳ್ಸೋದೇನಕ್ಕೆ?
ನೀವು ನೀವು ಬಂದು ಕೂತ್ಕೊಳ್ಳಿ ಇಲ್ಲಿ, ನಾಳೆಯಿಂದ ಬಂದು ಕೂತ್ಕೋಬೇಕು ನೀವು ಇಲ್ಲಿ ಯುವ ಆಫೀಸ್ನಲ್ಲಿ.
ಸಾಹೇಬ್ರಿಗೆ ಹೇಳ್ರಿ, ಅದೇನು ಆಧಾರ ಐತೆ ತಂಬರ್ಲಿ ಅವರು. ಆಧಾರ ಇಲ್ದಲೆ ನೀವು ಅವ್ರಿಗೆ ನೋಟಿಸ್ ಕೊಟ್ಟು ತಡೀರಿ.
ಪ್ರಾವಿಷನ್
ಈಗ ಆಧಾರ ಆಧಾರ ಇಲ್ದಲೆ ನೋಟಿಸ್ ಅವ್ರಿಗೆ ನೋಟಿಸ್ ಕೊಟ್ರೆ ಹೆಂಗ್ ಸರ್ ಇದು?
ಮತ್ತೆ
ಸರ್, ನೋಟಿಸ್ ಕೊಟ್ಟು ತನಿಖೆ ಮಾಡಬೇಕು ಸರ್.
ಹ್ಞೂ, ಮತ್ತೆ ಅವ್ರಿಗೆ ಆಧಾರ ತಂಬರ ಕೇಳ್ರಿ.
ಅದು ನೋಟಿಸ್
ಪಂಚಾಯತ್ಗೆ ಒಳಗೆ ಆಧಾರ ತಮ್ಮಂಗೆ ಕೊಡ್ಲಿ, ಅವ ಮಾಡ್ಲಿ, ನೋಡೋಣ, ಅವ್ರು ಗೊತ್ತಾಗತ್ತಲ್ಲ.
ಅವರು ನೋಟಿಸ್ ಕೊಟ್ಟೆ ತನಿಖೆ ಮಾಡ್ತಾರೋ ಇಲ್ಲ ನಮ್ಮ ಆಫೀಸಿಗೆ ಬಂದು ತನಿಖೆ ಮಾಡ್ತಾರೋ ಅದು ತಾಲೂಕ್ ಪಂಚಾಯತ್ ತೀರ್ಮಾನ ಸರ್.
ನಾವು ಸರ್ ಅದನ್ನೇ ಕೇಳ್ತಾ ಇರೋದು.
ನಮ್ದೇನಿಲ್ಲ, ನಾವು ಅಗತ್ಯ ಮಾಹಿತಿ ಕೇಳಿದಾಗ ಕೊಡ್ತೀವಿ.
ಕೊಡೋದು ಸರ್, ಇವ್ರು ಗಮನಕ್ಕೆ ತಂದು ಕೊಡ್ಬೇಕಲ್ಲ ಸರ್, ನೀವು ಬಾಡಿ ಗಮನಕ್ಕೆ ತರಬೇಕಲ್ವ ಸರ್? ಏನೇ ಅಲ್ಲಿಂದ ತಾಲೂಕ್ ಆಫೀಸಿಂದ ಏನೇ ಲೆಟರ್ ಬಂದ್ರು ನೀವು ಬಾಡಿಲಿ ಬಾಡಿ ಗಮನಕ್ಕೆ ತರಬೇಕಲ್ವಾ? ಬಾಡಿಯಲ್ಲಿ ಚರ್ಚೆ ಆಗ್ಬೇಕಲ್ವಾ? ಹಿಂಗ್ ಲೆಟರ್ ಬಂದಿದೆ. ಈಗ ನೀವು ಒಂದು ನಾನೊಂದು ಎಕ್ಸಾಂಪಲ್, ನೀವು ಬೇರೆ ಊರ್ನ ಹೌದಲ್ವಾ? ಸೊ ಈ ಊರಲ್ಲಿ ಇವರೇ ಅನಿತಾ ಕೋಮ್ ಚಂದ್ರ ಅಂತ ಹೇಳ್ಬಿಟ್ಟು ಹೆಂಗ್ ಹೇಳ್ತೀರಾ? ನಾವ್ ಹೇಳ್ತೀವಿ ಈ ಅಲ್ಲ ಅನಿತಾ ಚಂದ್ರ, ಇವರಲ್ಲ ಇವರು ಅಂತ ನಾವ್ ಹೇಳ್ತೀವಿ. ಇವ್ರೇ ಅಂತ ನೀವು ಹೆಂಗ್ ಕೊಡ್ತೀರಾ ಅಡ್ರೆಸ್?
ಅವ್ರು ನಮ್ಮೂರು ಅಲ್ಲೇ ಸರ್.
ಈಗ ಇವ್ರು ಗೆದ್ದಿರೋರು ಊರ್ನವರು ಗ್ರಾಮಸ್ಥರು, ಇವರಿಗೆ ಮಾಹಿತಿ ಇರ್ತೈತೆ. ಓ ಇವನೇ ಅನಿತಾ ಕೋಮ್ ಚಂದ್ರ, ಇವನೇ ಕೃಷ್ಣೇಗೌಡ, ಇವನೇ ಮಂಜೆ ಮಂಜ ಮಂಜಪ್ಪ, ಇವ್ರು ಅವ್ರಿಗೆ ಮಾಹಿತಿ ಇರ್ತೈತೆ, ಅವ್ರವ್ರು ಕೊಡ್ತಾರೆ ಅಡ್ರೆಸ್. ಇವ್ರು ಪರಿಶೀಲನೆ ಮಾಡ್ದಲೆ ಎರಡು ದಿನ ಪಿ ಡಿ ಒನ ಸಸ್ಪೆಂಡ್ ಮಾಡಿದ್ರ, ಪರಿಶೀಲನೆ ಮಾಡ್ದಲೆ ಮಧುಸೂದನ ವಜಾ ಮಾಡಿದ್ರ, ಹಾ ಇದೆಲ್ಲ ಪರಿಶೀಲನೆ ಆಗ್ದಲೆ ಆಯ್ತಾ ಹಂಗಾದ್ರೆ?
ಎಲ್ಲ ಹಾಗೆ ಹೋಗಿರೋದು ಇಲ್ಲ.
ಮತ್ತೆ ಅವಾಗಾಗಿರೋ ಪರಿಶೀಲನೆಗೆ ಒಂದು ಬೆಲೆ ಇಲ್ವಾ? ಅವಾಗಾಗಿರೋ ಪರಿಶೀಲನೆ ಮೇಲೆ ನಿಮ್ಮ ನೀವು ಮಾಡಿರೋಂಥ ಪರಿಶೀಲನೆ ಮೇಲೆ ನಿಮಗೆ ಅನುಮಾನ ಇದೆಯಾ ಹಂಗಾದ್ರೆ?
ನಾವು ಪಂಚಾಯತ್ ದಾಖಲೆಗಳನ್ನ
ಕರೆಕ್ಟು ಸರ್.
ತೀರ್ಮಾನ ಮಾಡೋದು
ಮತ್ತೆ ಹೈಯರ್ ಆಫೀಸರ್ ಶಿವಮೊಗ್ಗದಿಂದ ಬರಕ್ಕೆ ಇದೆಯಲ್ಲ, ಅವ್ರ ಹತ್ರನೇ ಮಾತಾಡ್ತೀವಿ. ಮತ್ತೆ ನಿಮ್ಮ ಹತ್ರ ಮಾತಾಡಿ ಏನ್ ಪ್ರಯೋಜನ ಹಂಗಾದ್ರೆ?
ಈಗ ನೀವು ಈಗ ನೀವು ನಮ್ಮ ಆಫೀಸಲ್ಲಿ ಈ ಥರ ಮನೆ ಮಾಡ್ಕೊಂಡು ನಿಮ್ಮ ಹತ್ರ ಮಾತಾಡಿಸ್ತಾರೆ.
ಮತ್ತು ನಾನು ಅಲ್ಲಿಂದ ಬಂದೆ ಕಣೋ.
ಖಂಡಿತ ಖಂಡಿತ ಖಂಡಿತ.
ಗಾಡಿ ಯಾರಾದ್ರು ನಿನ್ನ ಗಾಡಿ ಆದರೂ
ಹಾ,
ನೀವು ನನಗೆ ಕೊಟ್ಟರು ನಮ್ಮ ಸಾಹೇಬ್ ಸಾಹೇಬ್ರಿಗೆ
ಕೊಡ್ತೀನಿ.
ನಾವು ಇವಾಗೂ ಕೊಡಲ್ಲ ಸರ್, ಇವಾಗ ಬಂದ್ರು ಇವಾಗೂ ಕೊಡಲ್ಲ.
ಅದಕ್ಕೆ
ಜಿಲ್ಲೆಯಿಂದ ಯಾರಾದ್ರೂ ಬಂದ್ರೆ ಜಿಲ್ಲೆಯ ಸಿ ಎಸ್ ಅವ್ರು ಬಂದ್ರೆ ಅವ್ರಿಗೆ ಕೊಡ್ತೀವಿ ಅಷ್ಟೇ
ಅದು ನೀವು
ಆಮೇಲೆ ಬಂದಿದ್ದು
ಸರ್.
ತೀರ್ಮಾನ ಹೇಳಿದ್ರೆ ನಾನು
ನಾನು ಮನೆಗೆ ಹೋದ್ಮೇಲೆ ಬಂದಿದ್ದು.
ಹಾ ಅಷ್ಟೇ ಸಿ ಎಸ್ ಸರ್.
ತೀರ್ಮಾನ
ನಾವು ತಾಲೂಕ್ ಪಂಚಾಯತಿಂದ ಯಾರು ಬಂದ್ರು ಕೊಡಲ್ಲ.
ಸರಿಗ ನೋಡಿ ನೋಡಿ, ಪರಮೇಶ್ವರಪ್ಪನ ಯಾವ ಬೇಸ್ ಯಾವ ಆಧಾರದ ಮೇಲೆ ಸಸ್ಪೆಂಡ್ ಮಾಡಿದ್ರಿ ಒಬ್ಬ ಪಿ ಡಿ ಒನ?
ಇವೆಲ್ಲ ತಿಳ್ಕೊಬೇಕು.
ಸರ್, ಅದನ್ನ ಅವ್ರನ್ನೇ ಕೇಳ್ಬೇಕು ತಾಲೂಕು ಪಂಚಾಯತ್.
ನಾನು ಅದನ್ನೇ ಕೇಳ್ತಾ ಇರೋದು, ಯಾವ ಆಧಾರದಲ್ಲಿ ಸಸ್ಪೆಂಡ್ ಮಾಡಿದ್ರಿ? ತಪ್ಪು ಮಾಡಿದಿಂದ ಮಾಡಿದ್ದಾನೆ, ತಪ್ಪು ಯಾಕಾಯ್ತು? ತಪ್ಪಾಯಿತು ಅಂತ ಒಬ್ಬ ಪಿ ಡಿ ಒನ ಸಸ್ಪೆಂಡ್ ಮಾಡಿದ್ರಿ, ತಪ್ಪು ಮಾಡಿದಾರಲ್ಲ ಅವ್ರು ಏಳು ಎಂಟು ಜನ, ಅವ್ರ ಮೇಲೆ ಏನು ಆಕ್ಷನ್ ತಗೊಂಡ್ರಿ?
ಹಂಗಾರೆ ಅಧಿಕಾರಿ
ಇವ ಕೇಳ್ತಾ ಇರೋದು,
ಅಧಿಕಾರಿಗೊಂದು ನ್ಯಾಯ, ಮತ್ತೆ ಹಂಗೆ ಪಂಚಾಯತ್ ಎಲೆಕ್ಟೆಡ್ ಮೆಂಬರ್ಗಳಿಗೆ ಒಂದು ನ್ಯಾಯ ಹಂಗಂದ್ರೆ? ಪಾಪ ಅಧಿಕಾರಿ ಹಂಗಾರೆ ಸುಮ್ಮನೆ ಅವನೇನು ಕೇಳಲ್ಲ ಅಂತ ಪಾಪ ಅವ್ನು ಸಸ್ಪೆಂಡ್ ಮಾಡಿ ಮನೆ ಕಳ್ಸ್ಬಿಟ್ರ? ಪಾಪ ಅವನಿಗೆ ಅನ್ಯಾಯವಾಗಿ ಅವನಿಗೆ ಮನೆ ಕಳ್ಸ್ಬಿಟ್ರಿ.
ಇವ್ರ ಮೇಲೆ ಏನ್ ಮಾಡಿದ್ರಿ?
ಪಾಪ ಇವ್ರು ಇವ್ರನ್ನ ನೀವು ಇನ್ನೂ ಇಟ್ಕೊಂಡ್ ಸಾಕ್ತಾ ಇದೀರಾ.
ಒಬ್ಬ ಬಡಪಾಯಿ ಪಿ ಡಿ ಒನ ಮನೆ ಕಳ್ಸಿದ್ರಿ, ಇವ್ರಿಗೆ ಏನ್ ಆಕ್ಷನ್ ತಗೊಂಡಿದ್ರಿ? ಇವ ಇವ ಕೇಳ್ತಾ ಇರೋ ಪ್ರಶ್ನೆ.
ಸರ್, ಈಗ ನೋಟಿಸ್.